12 ವರ್ಷ ಮೇಲ್ಪಟ್ಟು ಮತ್ತು 18 ವರ್ಷದ ಒಳಗಿರುವ ಹೆಣ್ಣು ಮಕ್ಕಳ ಸಮಗ್ರ ವ್ಯಕ್ತಿತ್ವ ವಿಕಾಸಕ್ಕಾಗಿ ಪ್ರಾರಂಭಿಸಲಾದ ಸೇವಾ ಭಾರತಿಯ ವಿನೂತ ಆಯಾಮ ಕಿಶೋರಿ ವಿಕಾಸ ಪ್ರಕಲ್ಪ. ಕಿಶೋರಿಯರನ್ನು ಸಶಕ್ತ ಮತ್ತು ಆತ್ಮನಿರ್ಭರನ್ನಾಗಿ ಮಾಡುವಂಥ ಕಾರ್ಯಕ್ರಮ ಇದು. ಇಲ್ಲಿ ಬಾಗಲಕೋಟೆಯಲ್ಲಿ ಇದೇ ಮೈದಾನದಲ್ಲಿ ಈಗಾಗಲೇ ಪೆಂಡಾಲನ್ನು ಹಾಕುವಂಥ ಕೆಲಸ ನಡೀತಾ ಇದೆ. ಇವತ್ತೆಲ್ಲ ಮುಗೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಪ್ರಹ್ಲಾದ್ ಜೋಶಿ ಅವರು ನಾಳೆ ಸಾಯಂಕಾಲ 6 ಗಂಟೆಗೆ ಉದ್ಘಾಟನೆಗೆ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ. ಉಳಿದಂಥವರೆಲ್ಲ ನಮ್ಮ ಪ್ರಮುಖರು ನಾವಿರ್ತೇವೆ. ಅವರಿಗೆ ಇವತ್ತು ಸಾಯಂಕಾಲದಿಂದನೇ ಎಲ್ಲ ಕಿಶೋರಿಯರ ಆಗಮನ ಆಗ್ತಾ ಇದೆ ಬೇರೆ ಬೇರೆ ಜಿಲ್ಲೆಯಿಂದ. ಅವರಿಗೆ ವಸತಿ ವ್ಯವಸ್ಥೆಯನ್ನು ಬಸವೇಶ್ವರ ಮಂಗಲ ಭವನದಲ್ಲಿ, ಜಗದ್ಗುರು ರೇಣುಕಾಚಾರ್ಯ ಮಂಗಲ ಭವನದಲ್ಲಿ ಮತ್ತು ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಈಗಾಗಲೇ ಅವರಿಗೆ ವಸತಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬೆಳಗಾವಿಯಿಂದ 200, ಕೊಪ್ಪಳದಿಂದ 100, ಗುಲ್ಬರ್ಗಾದಿಂದ 100, ಬಾದಾಮಿ ಇಳಕಲ್ ಗುಳೇದಗುಡ್ಡದಿಂದ 125, ಹುಬ್ಬಳ್ಳಿಯಿಂದ ಸುಮಾರು ಒಂದು ಬಸ್ಸು 60, ಬಳ್ಳಾರಿಯಿಂದ 50, ಹಾನಗಲ್ದಿಂದ 25, ಬಾಗಲಕೋಟೆಯಿಂದ ಸುಮಾರು 300 ಜನ ನಗರದಿಂದ, ಒಟ್ಟು 1100 ಜನ ಕಿಶೋರಿಯರ ಒಂದು ಸಂಗಮ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಇದು ಬೆಳಗ್ಗೆ 14ನೇ ತಾರೀಕು ಆಗಮನ, ಪ್ರದರ್ಶನದ 6 ಗಂಟೆಗೆ ಸಾಯಂಕಾಲ ಉದ್ಘಾಟನೆ, ಕಾರ್ಯಕ್ರಮದ ಉದ್ಘಾಟನೆ 6ರಿಂದ 7, ಸಾಂಸ್ಕೃತಿಕ ಕಾರ್ಯಕ್ರಮ 7:30ರಿಂದ 9, ದೀಪ ವಿಸರ್ಜನೆ 10ರಿಂದ 10:15ಕ್ಕೆ. 15ನೇ ತಾರೀಕಿಗೆ ಬೆಳಗ್ಗೆ 5 ಗಂಟೆಗೆ ಉತ್ಥಾನ, 8 ಗಂಟೆಗೆ ಉಪಹಾರ, 9:30ರಿಂದ 10:45 ಗೋಷ್ಠಿ, 11:15ರಿಂದ 12:15ಕ್ಕೆ ಒಂದು ಗೋಷ್ಠಿ, 12:30ರಿಂದ 1:30ಕ್ಕೆ ಗೋಷ್ಠಿ. ಅಂದರೆ ಬೆಳಗ್ಗೆ ಮೊದಲನೇ ಗೋಷ್ಠಿ ಕಿಶೋರಿಯರ ಮಾನಸಿಕ ಆರೋಗ್ಯ, ಎರಡನೇ ಗೋಷ್ಠಿ ಭಾಷಣ ಹಾಗೂ ಸಂವಾದ, ಸಮಾಜ ಮಾಧ್ಯಮಗಳು ಹಾಗೂ ಜಾಲತಾಣಗಳ ಪ್ರಭಾವ, ಸಮಾನಾಂತರ ಗೋಷ್ಠಿಗಳು ಇವು ನಡೀತಾ ಇವೆ. 1:30ರಿಂದ 2:30 ಊಟದ ಸಮಯ ಇರ್ತದೆ. ಮತ್ತು 2:30ರಿಂದ 3 ಗಂಟೆ ಶೋಭಾಯಾತ್ರೆ, 3:45ರಿಂದ 5:15ರವರೆಗೆ ಒಂದು ಸಾರ್ವಜನಿಕ ಸಭೆ ಇರ್ತಾ ಇದೆ. ಸಮಾರೋಪವನ್ನು ನಮ್ಮ ಪ್ರಾಂತ ಪ್ರಚಾರಕರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕರ್ನಾಟಕ ಉತ್ತರ ನರೇಂದ್ರಜಿ ಅವರು ಇರ್ತಾರೆ. ಅದರ ಅಧ್ಯಕ್ಷತೆಯನ್ನು ಉಪಸ್ಥಿತಿ ನಾನು ಮತ್ತು ಬಸವರಾಜ್ ದೇಶಮುಖ್ರು ಇರ್ತಾರೆ. 14ನೇ ತಾರೀಕು ಸಾಯಂಕಾಲ ಉದ್ಘಾಟನೆಯಲ್ಲಿ ಪ್ರಹ್ಲಾದ್ ಜೋಶಿಯವರು ಉದ್ಘಾಟನೆ ಮಾಡ್ತಾರೆ. ನಾನು ಅಧ್ಯಕ್ಷತೆಯನ್ನು ಬಸವರಾಜ್ ದೇಶಮುಖ್ ಅವರು ವಹಿಸ್ತಾರೆ. ರಾಜು ಬಿಜ್ಜರಗಿ, ಸತೀಶ್ ಹಜಾರೆ, ಲತಾ ಹೆರಂಜಲ್, ಮಹಾಂತೇಶ್ ಮಮದಾಪುರ್, ಮಹಾಂತೇಶ್ ಕಡಪಟ್ಟಿ, ಮಹಾಂತೇಶ್ ಅತ್ತಣಿ ಇವರು ನಾವೆಲ್ಲ ಉಪಸ್ಥಿತರು ಇರ್ತಾಯಿದ್ದೀವಿ. ಈ ರೀತಿ 2 ದಿವಸದ ಕಾರ್ಯಕ್ರಮ ಇಲ್ಲಿ ನಡೀತದೆ. ಸುಮಾರು 1100 ವಿದ್ಯಾರ್ಥಿನಿಯರು, ಕಿಶೋರಿಯರು ಭಾಗವಹಿಸ್ತಾರೆ ಮತ್ತು ಇದರ ಸಮಾರೋಪ ಕೂಡ ಹುಬ್ಬಳ್ಳಿಯಲ್ಲಿ ಆಗುತ್ತೆ. ಇದು ಮಾರ್ಚ್ ತಿಂಗಳಲ್ಲಿ. ಅದಕ್ಕೆ 2 ದಿವಸದ ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಉಪಸ್ಥಿತರಿದ್ದು ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಈಗಾಗಲೇ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಕಾರ್ಯಕ್ರಮ ನಡೀತಕ್ಕಂಥ ಸ್ಥಳದ ವ್ಯವಸ್ಥೆ ಎಲ್ಲವನ್ನು ಹೆಚ್ಚು ಕಡಿಮೆ ಮುಗಿಸಲಾಗಿದೆ.
ಮತ್ತು ಸ್ಪೆಷಲಿ ಬಾಗಲಕೋಟೆ ಜಿಲ್ಲೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ವತಿಯಿಂದ ಎಲ್ಲ ಸಂಸ್ಥೆಗಳ ಆವರಣಗಳಲ್ಲಿ, ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಈ ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಸೇವಾ ಭಾರತಿ ಮಾಡ್ತು. ಇನ್ನೆರಡು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಡೆಯುವಂಥವು. ಅದು ಏನು ಅಂತಂತಂದರೆ, ಒಂದು ಎಲ್ಲ ಸೇವಾ ಬಸ್ತಿಗಳಲ್ಲಿ ನಮ್ಮ ಸಂತರ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳುವಂಥದ್ದು. ಈ ಸೇವಾ ಬಸ್ತಿಗಳಲ್ಲಿ ಅಲ್ಲಿ ಭಾರತ ಮಾತಾ ಪೂಜನ ಕಾರ್ಯಕ್ರಮ, ದೀಪ ಪೂಜನ ಕಾರ್ಯಕ್ರಮ, ಅದ್ರ ಜೊತೆಗೆ ಅಲ್ಲಿರುವಂಥ ಸ್ವಾಮಿಗಳು ಅವರು ಸಮಾಜದ ಮಧ್ಯೆ ಹೋಗಬೇಕು ಅಂತನ್ನುವಂಥ ಉದ್ದೇಶದಿಂದ ಅವರೆಲ್ಲರೂ ಕೂಡ ಪಾದಯಾತ್ರೆ ಮುಖಾಂತರ ಆ ಏರಿಯಾಗಳಲ್ಲಿ ಪಾದಯಾತ್ರೆ ಕಾರ್ಯಕ್ರಮವನ್ನು, ಸಂತರ ಪಾದಯಾತ್ರೆ ಕಾರ್ಯಕ್ರಮ ನಡೆಯುವಂಥದ್ದಿದೆ. ಇದು ಡಿಸೆಂಬರ್ ತಿಂಗಳಲ್ಲಿ ನಾವು ಮಾಡ್ತಾ ಇರುವಂಥದ್ದು. ಇದ್ರ ಜೊತೆಗೆ ಇನ್ನೊಂದು ಯೋಚನೆಯನ್ನು ಮಾಡಿದ್ವಿ ನಾವು. ಅದೇನು ಅಂತಂದರೆ ಆರೋಗ್ಯ ಶಿಬಿರಗಳನ್ನು ಸರ್ಕಾರಿ ಶಾಲೆಗಳೇನದ, ಅದು 1ನೇತೆಯಿಂದ 5ನೇತೆ ಇರುವಂಥ ಮಕ್ಕಳಿಗಾಗಿ ಆಯ್ಕೆ ಮಾಡಿದಂಥ ಸ್ಕೂಲ್ಗಳಲ್ಲಿ, ಸರ್ಕಾರಿ ಸ್ಕೂಲ್ಗಳಲ್ಲಿ ಈ ಆರೋಗ್ಯ ಶಿಬಿರಗಳು ನಡೀತದೆ. ಅದ್ರ ಜೊತೆಗೆ ನಮಗೆ ವಿದ್ಯಾವಿಕಾಸ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಕಡೆಯೂ ಕೂಡ ನಮ್ಮ ಆರೋಗ್ಯ ಶಿಬಿರ ನಡೀತದೆ. ಅದಕ್ಕಾಗಿ ಒಂದು ದೊಡ್ಡ ತಂಡ, ಆ ಡಾಕ್ಟರ್ಸ್ ತಂಡ ಈಗಾಗಲೇ ರಚನೆಯಾಗಿರುವಂಥದ್ದು. ಅವರೆಲ್ಲರೂ ಕೂಡ ತಮ್ಮ ಯೋಜನಾಬದ್ಧವಾಗಿ ಆ ಎಲ್ಲ ಇವುಗಳಲ್ಲಿ ಹೋಗುವಂಥ ಪ್ರಾರಂಭ ಮಾಡ್ತಾಯಿದ್ದಾರೆ. ಏನು ಓದ್ತಾ ಇದ್ದಾರ ನಮ್ಮ ಸ್ಲಮ್ ಏರಿಯಾದಲ್ಲಿ, ಆ ಮಕ್ಕಳ ಸಮಾವೇಶ ನಡೀತು. ದಿನಾಂಕ 17 ಮತ್ತು 18 ನವೆಂಬರ್ ಶರಣಬಸವೇಶ್ವರ ಸಂಸ್ಥಾನದ ಆವರಣದಲ್ಲಿ ನಡೀತು. 1600 ಜನ ಮಕ್ಕಳು ಅದರಲ್ಲಿ ಪಾಲ್ಗೊಂಡಿದ್ದರು.
ಇನ್ನೊಂದು, ಯಾರು 12ನೇ ವಯಸ್ಸಿಂದ 18ನೇ ವಯಸ್ಸೊಳಗಿರುವಂಥ ಏನು ಯುವತಿಯರಿದ್ದಾರೆ, ಅಂದ್ರೆ ಅದೊಂಥರ ಪೂರ್ಣ ಕಿಶೋರಾವ ನಾವು ಹೇಳ್ತೀವಿ ಕಿಶೋರಿಯರು. ಈ ಕಿಶೋರಿಯರಿಗಾಗಿ ಈಗಾಗಲೇ ನಮ್ಮ ಕಡೆಯಿಂದ ಕಿಶೋರಿ ವಿಕಾಸ ಪ್ರಕಲ್ಪ ಶುರುವಾಗಿದೆ. ಈ ಕಿಶೋರಿ ವಿಕಾಸ ಆ ಮಕ್ಕಳಿಗಾಗಿ ಪ್ರತಿ ವಾರ ಒಂದು ಮಿಲನದ ಕಾರ್ಯಕ್ರಮ ಆಗತ್ತೆ. ಆ ಸಂದರ್ಭದಲ್ಲಿ ಅವ್ರು ಫೇಸ್ ಮಾಡ್ತಾ ಇರುವಂಥ ಸಮಸ್ಯೆಗಳಿದೆ. ಆ ಕಿಶೋರಾವಸ್ಥೆಯಲ್ಲಿ ಹಲವಾರು ಬದಲಾವಣೆಗಳನ್ನು, ಶಾರೀರಿಕ ಬದಲಾವಣೆಗಳಿರ್ಬೋದು, ಮಾನಸಿಕ ಬದಲಾವಣೆಗಳನ್ನು ಕಾಣ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಸರಿಯಾದಂಥ ಟ್ರೈನಿಂಗು, ಸರಿಯಾದಂಥ ಕೌನ್ಸಿಲಿಂಗು, ಸರಿಯಾದಂಥ ಮಾರ್ಗದರ್ಶನ ಅವ್ರಿಗೆ ಆಗಲಿಲ್ಲ ಅಂತಂದರೆ ಕೆಲವೊಂದು ಸಲ ಅವ್ರಿಗೆ ಒಳ್ಳೆಯ ಶಿಕ್ಷಣ ಸಿಗೋದು ಕಷ್ಟ ಆಗ್ಬೋದು ಮತ್ತು ಬೇರೆ ಬೇರೆ ಸಮಸ್ಯೆಗಳು ಕೂಡ ಆಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆ ರೀತಿಯ ಮಕ್ಕಳಿಗಾಗಿ ಕಿಶೋರಿ ವಿಕಾಸ ಪ್ರಕಲ್ಪಗಳು ಇನ್ಮೇಲಿಂದ ಶುರು ಆಗುತ್ತೆ ರಾಜ್ಯದೊಳಗೆ. ಈಗಾಗಲೇ ಬೆಳಗಾವದಲ್ಲಿ ನಡೀತಾ ಇರುವಂಥದ್ದು, 20 ಕೇಂದ್ರಗಳು ನಡೀತಾ ಇರುವಂಥದ್ದು, ಇಡೀ ರಾಜ್ಯಕ್ಕೆ ಅದನ್ನು ಈಗ ವಿಸ್ತಾರ ಮಾಡ್ತಾ ಇದ್ದೀವಿ. ಸೊ ಆ ಮಕ್ಕಳ ಸಮಾವೇಶನೂ ಮಾಡಬೇಕು ಅನ್ನುವಂಥದ್ದು ಅದು ಬಾಗಲಕೋಟದಲ್ಲಿ, ಅದ್ರ ಬಗ್ಗೆ ಡೀಟೇಲ್ಸನ್ನು ಅಣ್ಣವ್ರು ಹೇಳ್ತಾರೆ. ಇನ್ನೊಂದು, ಈ ಜಾಗೃತಿ ಸ್ವಾವಲಂಬನೆ ಕೇಂದ್ರಗಳಲ್ಲಿ ಮಹಿಳೆಯರು ಬರ್ತಾರೆ ನಮ್ಮ ಜೊತೆಗೆ. ಮಹಿಳಾ ಸಮಾವೇಶ ಅಂದರೆ ಮಾತೃಶಕ್ತಿ ವಂದನ ಅನ್ನುವಂಥ ಕಾರ್ಯಕ್ರಮ ಜನವರಿ 19ನೇ 18 ಮತ್ತು 19 ಬೆಳಗಾವಿಯಲ್ಲಿ ನಡೀತಾ ಇರುವಂಥದ್ದು. ಇದ್ದಂಥ ಹುಡುಗ ಈ ಉದ್ಘಾಟನಾ ಕಾರ್ಯಕ್ರಮದ ಮುಂಚಿತವಾಗಿ ಮತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅರ್ಜುನ್ ಇಟಗಿಯ ಒಂದು ಕಾರ್ಯಕ್ರಮವೂ ಕೂಡ ಇರುತ್ತದೆ. ಅರ್ಜುನ್ ಇಟಗಿ ಸಂಗೀತ ಕಾರ್ಯಕ್ರಮ ಇರುತ್ತದೆ. ಅಂದ್ರೆ ನಾಳೆ ಸಂಜೆ 5 ಗಂಟೆಯಿಂದ 6 ಗಂಟೆ ಅರ್ಜುನ್ ಇಟಗಿ ವಿಶೇಷವಾಗಿ, ಯಾಕಂದರೆ ಇಲ್ಲಿರುವಂಥ ಮಕ್ಕಳು ಕೂಡ ಆ ವಯಸ್ಸಿನ ಮಕ್ಕಳೇ ಬಂದಿರ್ತಾರೆ. ಹೀಗಾಗಿ ಅರ್ಜುನ್ ಇಟಗಿಯ ಒಂದು ಸಂಗೀತ ಕಾರ್ಯಕ್ರಮ ಆ ಸಂದರ್ಭದಲ್ಲಿ ನಡೆಸುವಂಥದ್ದು ಅಂತ ಯೋಚನೆ ಮಾಡಿ ಉತ್ತರದಿಂದ ಬಂದಂಥ ಎಲ್ಲ ನಮ್ಮ ಮಕ್ಕಳ ಪ್ರತಿಭಾ ದರ್ಶನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ನಾವು ಅವ್ರು ಏನು ಕಲ್ತಿದಾರ ತಮ್ಮ ಇದ್ರೊಳಗೆ ಅದರದ ಒಂದು ಪ್ರೆಸೆಂಟೇಷನನ್ನು ಅವರು ಸಂಜೆ ರಾತ್ರಿ ಕಾರ್ಯಕ್ರಮದ ಅಂದ್ರೆ ಸಮಾರೋಪ ಉದ್ಘಾಟನಾ ಕಾರ್ಯಕ್ರಮದ ನಂತರ 2 ತಾಸುಗಳ ಕಾರ್ಯಕ್ರಮವನ್ನು ನಮ್ಮ ಮಕ್ಕಳು ಕೊಡೋರಿದ್ದಾರೆ. ಅಂದ್ರೆ ಅವರು ಭಗವದ್ಗೀತೆಯನ್ನು ಹೇಳುವಂಥದ್ದಿರ್ಬೋದು, ವಚನಗಳನ್ನು ಹೇಳುವಂಥದ್ದಿರ್ಬೋದು, ಕಬೀರ್ ದೋಹಾ ಹೇಳುವಂಥದ್ದಿರ್ಬೋದು, ದೇಶಭಕ್ತಿ ಗೀತೆಗಳು, ನೃತ್ಯಗಳು, ಈ ಎಲ್ಲ ಕಾರ್ಯಗಳನ್ನು ಆ ಮಕ್ಕಳು ಅಲ್ಲಿ ಮಾಡ್ತೋರಿಸುವಂತ ಇದ್ದಾರೆ. ಈ ರೀತಿ ಒಟ್ಟು ಈ ಎರಡೂ ವಿಶೇಷ ಕಾರ್ಯಕ್ರಮಗಳು ಕೂಡ ಈ ಸಂದರ್ಭದಲ್ಲಿ ನಡೆಯುವಂಥದ್ದು. ಕೆಲವೊಂದು ಕಡೆ ಇಲ್ಲ ಅಂತಂದ್ರೆ ನಾವೇನು ಹೇಳಿವಿ, ಆ ಸುತ್ತಮುತ್ತಲಿರುವಂಥ ನಾವು ಇಲ್ಲಿಯ ಹೈಸ್ಕೂಲ್ದಲ್ಲಿ ಓದ್ತಾ ಇರುವಂಥ ಮಕ್ಕಳಿದ್ದಾರೆ, 300 ಜನ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಬಿಟ್ಟು ಅಂದರೆ ನಮ್ಮ ಹೊರಗಿಂದ ಬರೋದು ಬಿಟ್ಟು ಇಲ್ಲಿಂದ ವಿಶೇಷವಾಗಿ ಅವರು ಬರಬೇಕು ಅಂತನ್ನುವಂಥದ್ದು. ಮತ್ತು ಈ ಕಿಶೋರಿ ಇದು ಅದು ಏನೋ ನಾವು ಸ್ಲಮ್ ಏರಿಯಾದ ಮಕ್ಕಳಿಗೆ ಕೊಡಬೇಕು ಅಥವಾ ಬೇರೆಯವ್ರಿಗೆ ಕೊಡಬೇಕು ಅನ್ನುವಂಥದ್ದೇನು ಇಲ್ಲೇ ಇಲ್ಲ. ಯಾವುದೇ ವಯಸ್ಸು, ಯಾವುದೇ ಇದರಲ್ಲಿ ಇರ್ಬೋದು, ಈ ಮಕ್ಕಳ ಆ ಸಮಯದಲ್ಲ, ಅದು ಅಡೋಲ್ಸನ್ ಆ ಸಮಯದ ಆ ಮಕ್ಕಳಿಗೆ 12ನೇಯಿಂದ 18ನೇ ವಯಸ್ಸಿನ ಮಕ್ಕಳಿಗೆ ನ್ಯಾಚುರಲ್ ಆಗಿ ಅದು ಯಾವ ಇದ್ರೂ ಮಕ್ಕಳಿಗೂ ಕೂಡ ಬದಲಾವಣೆಗಳು ಸಹಜ. ಆ ಬದಲಾವಣೆ ಸಮಯದಲ್ಲಿ ನಮ್ಮ ಕಡೆಯಿಂದ ಸರಿಯಾದಂಥ ಟ್ರೈನಿಂಗ್ ಆದರೆ ಅವರು ಇನ್ನೂ ಸರಿಯಾದಂಥ ಇದು ಮಾಡ್ಬೋದು ಅನ್ನುವಂಥದ್ದನ್ನು ಅದು ಶಿಕ್ಷಣ ಕ್ಷೇತ್ರದ.